ಪ್ರತಿ ವರ್ಷವೂ ಎಚ್-ಒನ್ ಬಿ ವೀಸಾ ಪಡೆಯೋಕೆ ಲಕ್ಷಾಂತರ ಜನರು ಅಮೆರಿಕಕ್ಕೆ ಪ್ರಯಾಣ ಮಾಡೋ ಕನ್ಸಿನೊಂದಿಗೆ ಅರ್ಜಿ ಹಾಕ್ತಾರೆ. ಆದರೆ ಕೆಲವೇ ಸಾವಿರ ಜನರಿಗೆ ಮಾತ್ರ ಈ ಅವಕಾಶ ಸಿಗ್ತದೆ. ಪ್ರಸ್ತುತ ಎಂಬತ್ತೈದು ಸಾವಿರ ಎಚ್-ಒನ್ ಬಿ ವಿತರಿಸಲಾಗ್ತದೆ. ಅದರಲ್ಲಿ ಇಪ್ಪತ್ತು ಸಾವಿರ ವೀಸಾಗಳನ್ನು ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಪಡೆದಿರೋರಿಗೆ ಮೀಸಲಿಡಲಾಗುತ್ತೆ. ಅಕಸ್ಮಾತ್ ನೀವು ಅರ್ಜಿ ಹಾಕಿದ್ದು ಲಾಟರಿಯಲ್ಲಿ ಆಯ್ಕೆಯಾಗದಿದ್ರೆ ನಿರಾಶರಾಗ್ಬೇಡಿ. ನಿಮ್ಮ ಅಮೆರಿಕ ಕನ್ಸು ನನಸಾಗಿಸೋಕೆ ಎಚ್-ಒನ್ ಬಿ ಒಂದೇ ದಾರಿಯಲ್ಲ. ಅಮೆರಿಕದ ವೀಸಾ ಪಡೆಯೋಕೆ ಹಲವಾರು ಪರ್ಯಾಯ ಆಯ್ಕೆಗಳಿವೆ. ಅವುಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ತಿದ್ದೀವಿ. ಎಂಎನ್ಸಿಯಲ್ಲಿ ಕೆಲಸ ಮಾಡೋರಿಗೆ L one visa. H one B ವೀಸಾಗೆ ಹಲವು ಪರ್ಯಾಯ. ನೀವೊಂದು ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀರಾ? ಅಂದ್ರೆ ನಿಮ್ಮ ಕಂಪ್ನಿಯ ಶಾಖೆಗಳು ಭಾರತ ಮತ್ತು ಅಮೆರಿಕ ಎರಡೂ ಕಡೆ ಇವೆಯೇ? ಹಾಗಿದ್ರೆ ಎಚ್-ಒನ್ ಬಿ ವೀಸಾ ಸಿಗದೆ ಹೋದ್ರೂ ಎಲ್ ಒನ್ ವೀಸಾ ನಿಮ್ಗೆ ಒಂದು ಉತ್ತಮ ಆಯ್ಕೆಯಾಗುತ್ತೆ. ಈಗಾಗ್ಲ ಕೆಲಸ ಮಾಡ್ತಿರೋ ಉದ್ಯೋಗಿ ತಮ್ಮ ಕಂಪನಿಯ ಅಮೆರಿಕದಲ್ಲಿರೋ ಕಚೇರಿಗೆ ವರ್ಗಾವಣೆ ಆಗೋಕೆ ಬಯಸಿದ್ರೆ ಅಥವಾ ಕಂಪನಿಯೇ ಉದ್ಯೋಗಿಯನ್ನು ಭಾರತದಿಂದ ಅಮೆರಿಕಕ್ಕೆ ಕರೆಸ್ಕೊಳ್ಳೋಕೆ ದಾರಿ ಹುಡ್ಕಾಡ್ತಿದ್ರೆ ಎಲ್ ಒನ್ ವೀಸಾ ಒಳ್ಳೆ ಆಯ್ಕೆಯಾಗುತ್ತೆ. ಆದ್ರೆ ಈ ವೀಸಾಗೆ ಅಪ್ಲೈ ಮಾಡ್ಬೇಕಾದ್ರೆ ಕಳೆದ ಮೂರು ವರ್ಷಗಳಲ್ಲಿ ಒಂದೇ ಕಂಪ್ನಿಯ ಭಾರತದ ಶಾಖೆಯಲ್ಲಿ ನಿರಂತರವಾಗಿ ಕನಿಷ್ಠ ಒಂದು ವರ್ಷವಾದ್ರೂ ಕೆಲಸ ಮಾಡಿರ್ಬೇಕಾಗುತ್ತೆ. ಆಗಾಗ್ಗೆ ಕಂಪ್ನಿ ಚೇಂಜ್ ಮಾಡಿದ್ರೆ, ಬ್ರೇಕ್ ತಗೊಂಡು ಮತ್ತೆ ರೀಜಾಯ್ನ್ ಆಗಿದ್ರೂ ಈ ಅವಕಾಶ ಸಿಗೋದಿಲ್ಲ. ಒಂದು ಎಲ್ ಒನ್ ಎ ವೀಸಾ. ಕಂಪ್ನಿಯ ಮ್ಯಾನೇಜರ್ಗಳು ಮತ್ತು ಕಾರ್ಯನಿರ್ವಾಹಕರಿಗೆ ಈ ವೀಸಾ ಪಡೆಯೋಕೆ ಅವಕಾಶ ಇರುತ್ತೆ. ಈ ವೀಸಾ ಇದ್ದವರು ಬಹಳ ಬೇಗ ಅಮೆರಿಕದಲ್ಲಿ ಗ್ರೀನ್ ಕಾರ್ಡ್ ಪಡೆಯೋಕ್ಕೂ ಅನುಕೂಲ ಮಾಡಿಕೊಡುತ್ತೆ. ಇನ್ನು ಎರಡನೇದು ಎಲ್ ಒನ್ ಬಿ ವೀಸಾ. ಕಂಪ್ನಿಯ ಉತ್ಪನ್ನಗಳು, ಸೇವೆಗಳು ಅಥವಾ ತಂತ್ರಜ್ಞಾನದ ಬಗ್ಗೆ ವಿಶೇಷ ಜ್ಞಾನ ಹೊಂದಿರುವ ಉದ್ಯೋಗಿಗಳಿಗೆ ಈ ವೀಸಾ ಮೀಸಲಾಗಿರುತ್ತೆ. ಎಲ್ ಒನ್ ವೀಸಾದ ದೊಡ್ಡ ಅನುಕೂಲ ಅಂದ್ರೆ ಇದಕ್ಕೆ ಯಾವುದೇ ವಾರ್ಷಿಕ ಮಿತಿ ಅಥವಾ ಲಾಟ್ರಿ ಮೂಲಕ ಆಯ್ಕೆಯಾಗಬೇಕಾದ ಅವಶ್ಯಕತೆ ಇರೋದಿಲ್ಲ. ಇನ್ನು ವಿಜ್ಞಾನ, ಕಲೆ, ಶಿಕ್ಷಣ, ವ್ಯಾಪಾರ ಅಥವಾ ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ರೆ ಸುಲಭವಾಗಿ ಓ ಒನ್ ವೀಸಾ ಪಡೆಯಬಹುದು. ಈ ವೀಸಾಗೆ ಅರ್ಜಿ ಸಲ್ಲಿಸೋರು ತಾವಿರುವ ಕ್ಷೇತ್ರದಲ್ಲಿ ಅತ್ಯುನ್ನತ ಮಟ್ಟದಲ್ಲಿ ಗುರುತಿಸಿಕೊಂಡಿರ್ಬೇಕು. ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, ಪ್ರಮುಖ ನಿಯತಕಾಲಿಕೆಗಳಲ್ಲಿ ಪ್ರಕಟಣೆಗಳು, ಉನ್ನತ ಸಂಬಳ ಅಥವಾ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಉನ್ನತ ಸ್ಥಾನ ಪಡೆದಿರೋದಕ್ಕೆ ಸೂಕ್ತ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಓ ಒನ್ ವೀಸಾಗೂ ಕೂಡ ಲಾಟರಿ ಅಥವಾ ವಾರ್ಷಿಕ ಮಿತಿ ಇರೋದಿಲ್ಲ. ವಿಶೇಷ ಸಾಮರ್ಥ್ಯವಿದ್ದರೆ ಅಪಾರ ಅವಕಾಶ. ಅಮೆರಿಕ ಪ್ರವೇಶಕ್ಕೆ ಹತ್ತಾರು ಅವಕಾಶಗಳು. ಕೆಲವು ದೇಶಗಳ ನಾಗರಿಕರಿಗೆ ಅಮೆರಿಕ ವಿಶೇಷ ವೀಸಾ ಸೌಲಭ್ಯಗಳನ್ನು ನೀಡುತ್ತದೆ. ಸಿಂಗಾಪುರ್ ಮತ್ತು ಚಿಲಿ ದೇಶದ ನಾಗರಿಕರಿಗಾಗಿಯೇ H one B one visa ಇದೆ. ಇದಕ್ಕೆ ಪ್ರತ್ಯೇಕ ಕೋಟಾ ಇರೋದ್ರಿಂದ ಸ್ಪರ್ಧೆಯೂ ಕಡಿಮೆ ಇರುತ್ತೆ.
ಆಸ್ಟ್ರೇಲಿಯಾದ ನಾಗರಿಕರಿಗಾಗಿಯೇ ಇ ತ್ರೀ ವೀಸಾ ಮೀಸಲಾಗಿದೆ. ಇನ್ನು ಅಮೆರಿಕದ ಪಕ್ಕದ ರಾಷ್ಟ್ರಗಳಾದ ಕ್ಯಾನಡಾ ಮತ್ತು ಮೆಕ್ಸಿಕೋದ ಅರ್ಹ ಪ್ರೊಫೆಷನಲ್ಗಳಿಗಾಗಿ ಟಿಎನ್ ವೀಸಾ ಕೊಡಲಾಗುತ್ತೆ. ಯುನೈಟೆಡ್ ಸ್ಟೇಟ್ಸ್ ಮೆಕ್ಸಿಕೋ ಕ್ಯಾನಡಾ ಒಪ್ಪಂದದ ಅಡಿಯಲ್ಲಿ ಈ ವೀಸಾ ಕೊಡಲಾಗುತ್ತೆ. ಕ್ಯಾನಡಾ ಮತ್ತು ಮೆಕ್ಸಿಕೋದ ಪ್ರಜೆಗಳು ಎಚ್ ಒನ್ ಬಿ ಲಾಟರಿಯ ಸ್ಪರ್ಧೆಯಲ್ಲಿ ಸ್ಪರ್ಧಿಸಬೇಕಾದ ಅವಶ್ಯಕತೆ ಇರೋದಿಲ್ಲ. ಮತ್ತೊಂದು ಒಳ್ಳೆಯ ಮಾರ್ಗ ಅಂದ್ರೆ ಅಮೆರಿಕದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯೋದು. ಅಮೆರಿಕದಲ್ಲಿ ಮಾನ್ಯತೆ ಪಡೆದ ಕಾಲೇಜು ಅಥವಾ ಯೂನಿವರ್ಸಿಟಿಯಲ್ಲಿ ಪೂರ್ಣಾವಧಿಯ ವಿದ್ಯಾರ್ಥಿಯಾಗಿ ಎಫ್ ಒನ್ ವೀಸಾ ಆಧಾರದ ಮೇಲೆ ಅಡ್ಮಿಷನ್ ಪಡೆದ್ರೆ, ಪದವಿಯ ನಂತರ ನಿಮ್ಮ ಓದಿನ ವಿಷಯಕ್ಕೆ ಸಂಬಂಧಿಸಿದ ಕ್ಷೇತ್ರದಲ್ಲಿ ಹನ್ನೆರಡು ತಿಂಗಳ ಕಾಲ ಕೆಲಸ ಮಾಡೋಕೆ ಅನುಮತಿ ಸಿಗುತ್ತೆ. ಇದನ್ನು ಒಪಿಟಿ ಅಂದ್ರೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂತ ಕರೆಯಲಾಗುತ್ತೆ. ಇನ್ನು ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಅಥವಾ ಗಣಿತ ಒಳಗೊಂಡ ಸ್ಟೆಮ್ ಕ್ಷೇತ್ರದಲ್ಲಿ ಪದವಿ ಪಡೆದಿದ್ರೆ ಇಪ್ಪತ್ನಾಲ್ಕು ತಿಂಗಳ ಹೆಚ್ಚಿನ ವರ್ಕ್ ಪರ್ಮಿಟ್ ಪಡಿಬಹುದು. ಅಂದ್ರೆ ಒಟ್ಟು ಮೂರು ವರ್ಷಗಳು ಅಮೆರಿಕದಲ್ಲಿ ಕೆಲಸ ಮಾಡಬಹುದು. ಹಾಗೆ ಇದೇ ಸಮಯದಲ್ಲಿ ಪ್ರತಿ ವರ್ಷ ಎಚ್ ಒನ್ ಬಿ ಲಾಟ್ರಿಗೆ ಮತ್ತೆ ಅರ್ಜಿ ಸಲ್ಲಿಸಬಹುದು. ನೀವೇನಾದ್ರೂ ಶಾಶ್ವತವಾಗಿ ಅಮೆರಿಕದಲ್ಲಿ ನೆಲೆಸೋಕೆ ಬಯಸಿದ್ರೆ ನೇರವಾಗಿ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಸದ್ಯದ ಪರಿಸ್ಥಿತಿನಲ್ಲಿ ಇದೊಂದು ದೀರ್ಘ ಪ್ರಕ್ರಿಯೆ ಆದ್ರೂ ಒಂದು ಶಾಶ್ವತ ಪರಿಹಾರ. ಅಸಾಧಾರಣ ಸಾಮರ್ಥ್ಯ ಹೊಂದಿರೋರಿಗೆ ಇಬಿ ಒನ್ ವೀಸಾ, ಸ್ನಾತಕೋತ್ತರ ಪದವಿ ಹೊಂದಿರವರು ಮತ್ತು ವಿಶೇಷ ಸಾಮರ್ಥ್ಯ ಇದ್ದವರಿಗೆ ಇಬಿ ಟೂ ವೀಸಾ ಹಾಗೂ ನುರಿತ ವೃತ್ತಿಪರರಿಗೆ ಇಬಿ ತ್ರೀ ವೀಸಾ ಪಡೆಯುವ ಅವಕಾಶವಿದೆ. ಒಟ್ನಲ್ಲಿ ಎಚ್ ಒನ್ ಬಿ ಲಾಟರಿಯಲ್ಲಿ ಆಯ್ಕೆಯಾಗ್ಲಿಲ್ಲ ಅಂದ್ರೆ ಅಮೆರಿಕದ ಪ್ರಯಾಣದ ಅವಕಾಶ ಇಲ್ಲವೇ ಇಲ್ಲ ಅಂತೇನಿಲ್ಲ. ಸರಿಯಾದ ಯೋಜನೆ ಮತ್ತು ಮಾಹಿತಿಯೊಂದಿಗೆ ಅಮೆರಿಕದ ಕನಸನ್ನು ನನಸು ಮಾಡ್ಕೊಳ್ಳೋಕೆ ಸಾಧ್ಯವಿದೆ.